ನಮಸ್ಕಾರ ರೈತ ಸ್ನೇಹಿತರೆ, ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಈಗ ಯಾವ ಜಿಲ್ಲೆಯಿಂದ ಬಿಡುಗಡೆ ಆಗಿದೆ ಹಾಗೂ ನಿಮ್ಮ ಜಿಲ್ಲೆಯ ಲಿಸ್ಟು ಈ ಒಂದು ಜಿಲ್ಲೆಯಲ್ಲಿ ಇದೆಯಾ? ಹಣ ಇವಾಗ ಭಾರತ ದೇಶದಲ್ಲಿ ಎಷ್ಟೋ ರೈತರಿಗೆ ಬಿಡುಗಡೆ ಆಗಿದ್ದು, ಹಾಗೆಯೇ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ ಹಣ ಬಂದಿದೆ. ಆದರೆ ನಿಮ್ಮ ಜಿಲ್ಲೆಗೆ ಯಾಕೆ ಇಷ್ಟು ಲೇಟಾಗಿ ಬರ್ತಾ ಇದೆ ಎನ್ನುವ ಮಾಹಿತಿಯನ್ನು ನಾನಿವತ್ತು ನಿಮಗೆ ಹೇಳ್ತಾ ಇರುವಂಥದ್ದು. ಹೌದು, ಯಾಕೆ ಈ ಒಂದು ನಿಮ್ಮ ಜಿಲ್ಲೆಗೆ ಹಣ ಬಂದು ಕೂಡ ನಿಮಗೆ ಯಾಕೆ ಇನ್ನೂ ಹಣ ಬಂದಿಲ್ಲ ಅನ್ನುವ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿದೆ. ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಇಲ್ಲಿ ಪಿಎಂ ಕಿಸಾನ್ ಯೋಜನೆಯನ್ನು ಭಾರತ ಸರ್ಕಾರವು ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಪ್ರಾರಂಭಿಸಿದ್ದು, ಈ ಒಂದು ಯೋಜನೆ ಅಡಿಯಲ್ಲಿ ಪ್ರತಿ ವರ್ಷದಂತೆ ಮೂರು ಕಂತಲ್ಲಿ ರೈತರಿಗೆ ತಲಾ ಎರಡು ಸಾವಿರ ರೂಪಾಯಿ ಅಂತ ಹಾಕ್ತಾ ಇರುವಂತದ್ದು. ಆರು ಸಾವಿರ ರೂಪಾಯಿ ಅಂದ್ರೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಸಿಗ್ತಾ ಇರುವಂತದ್ದು ರೈತರಿಗೆ. ಈ ಒಂದು ಹಣವನ್ನು ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗಿದ್ದು, ಇದರಿಂದ ರೈತರ ಕೃಷಿಕ ವೆಚ್ಚಕ್ಕೆ ನೇರವಾಗುವ ಅವಕಾಶ ಇಟ್ಕೊಂಡು ರೈತರಿಗಂತಲೇ ಈ ಒಂದು ಹಣವನ್ನು ಹಾಕ್ತಾ ಇದೆ ಸರ್ಕಾರದಿಂದ. ಈ ಬಾರಿಯೂ ಕೂಡ ಇಪ್ಪತ್ತನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಿದ್ದು, ಈ ಕಂತಿನ ಹಣವನ್ನು ಭಾರತದ ಪ್ರಧಾನಮಂತ್ರಿ ಅವರೇ ಸ್ವತಃ ಪ್ರಧಾನಮಂತ್ರಿ ಅವರೇ ಇಲ್ಲಿ ಶ್ರೀ ನರೇಂದ್ರ ಮೋದಿಜಿ ಅವರೇ ಸ್ವತಃ ಬಿಡುಗಡೆ ಮಾಡಿದ್ದು. ಈ ಬಾರಿ ಯೋಜನೆ ಅಡಿಯಲ್ಲಿ ಸುಮಾರು ಇಪ್ಪತ್ತು, ಹೌದು ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಇಪ್ಪತ್ತು ಸಾವಿರ ಕೋಟಿಯಷ್ಟು ಹಣ ಬಿಡುಗಡೆ ಆಗಿದೆ. ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣವನ್ನು ತಲುಪಿಸುವ ಅವಕಾಶ ಇಟ್ಕೊಂಡು ಈ ಒಂದು ಇಪ್ಪತ್ತು ಸಾವಿರ ಕೋಟಿ ಹಣವನ್ನು ಸರ್ಕಾರದಿಂದ ಬಿಡುಗಡೆ ಮಾಡಲಾಗಿದೆ. ಭಾರತ ದೇಶಾದ್ಯಂತ ಹನ್ನೊಂದು ಕೋಟಿಗೂ ಹೆಚ್ಚು ರೈತರಿಗೆ ಈ ಒಂದು ಯೋಜನೆಯ ಲಾಭ ಪಡೆದಿದ್ದಾರೆ. ಈ ಒಂದು ಇಪ್ಪತ್ತನೇ ಕಂತಿನ ಹಣವನ್ನು ಕೂಡ ಕೇಂದ್ರ ಸರ್ಕಾರವು ಸರ್ಕಾರಕ್ಕೆ ಬಿಡುಗಡೆ ಮಾಡಿದ್ದು, ಪ್ರತಿಯೊಬ್ಬ ರೈತರಿಗೆ ತಲುಪುವ ಒಂದು ವಿಶೇಷ ಯೋಜನೆಯನ್ನು ತಂದು ಸರ್ಕಾರಕ್ಕೆ ನೀಡಿದೆ. ಅಂದ್ರೆ ಪ್ರತಿಯೊಂದು ರಾಜ್ಯ ಅಂದ್ರೆ ಕರ್ನಾಟಕ ಹಿಂಗೆ ಮಹಾರಾಷ್ಟ್ರ ರಾಜ್ಯ ಇರ್ತಾವಲ್ವಾ, ಆ ಒಂದು ರಾಜ್ಯಕ್ಕೆ ತಲುಪಿಸಿದೆ. ಭಾರತ ದೇಶದಿಂದ ಪ್ರತಿಯೊಂದು ರಾಜ್ಯಕ್ಕೂ ತಲುಪಿಸಿದ್ದು, ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ ತಲುಪಿಸುವ ಒಂದು ಮನೋಭಾವ ಇಟ್ಕೊಂಡು ಸರ್ಕಾರದಿಂದ ಈ ಒಂದು ಹಣವನ್ನು ಬಿಡುಗಡೆ ಮಾಡಿದೆ. ಇಲ್ಲಿ ಯಾವ ಜಿಲ್ಲೆಗೆ ಇದುವರೆಗೂ ಹಣ ತಲುಪಿದೆ ಮತ್ತು ಇನ್ನು ಯಾವ ಜಿಲ್ಲೆಗೆ ಹಣ ತಲುಪೇ ಇಲ್ಲ ಎನ್ನುವ ಮಾಹಿತಿಯನ್ನು ನಾನು ನಿಮಗೆ ಇದೇ ವಿಡಿಯೋದಲ್ಲಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯೊಂದಿಗೆ ತಿಳಿಸ್ತಾ ಇರುವಂತದ್ದು. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ತಲುಪಬೇಕು ಎನ್ನುವ ಒಂದು ವಿಶೇಷ ಯೋಚನೆಯನ್ನು ಇಟ್ಕೊಂಡು ಕೂಡ ನಾನು ಈ ಒಂದು ವಿಡಿಯೋನ ಮಾಡಿ ನಿಮ್ಮೊಂದಿಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದ ಲೈಕ್ ಅನ್ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಹಣ ತಲುಪ್ತಾ ಇದೆ ಮತ್ತು ಇಲ್ಲಿ ತುಮಕೂರು, ಹೌದು ತುಮಕೂರು ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ, ಹಾಸನ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಉಡುಪಿ ಜಿಲ್ಲೆ ಈ ಒಂದಿಷ್ಟು ಜಿಲ್ಲೆಗೆ ಇಂದು ಹಣ ತಲುಪ್ತಾ ಇದೆ. ಹೌದು, ಇದೇ ಜಿಲ್ಲೆ ಇಷ್ಟು ಜಿಲ್ಲೆಗೆ ಇಂದು ಹಣ ತಲುಪಿದೆ ಎನ್ನುವ ವಿಶೇಷ ಒಂದು ಪ್ರತಿಯೊಬ್ಬ ಸರ್ಕಾರದಿಂದ ರೈತರಿಗೆ ಕೊಡುವ ಎರಡು ಸಾವಿರ ರೂಪಾಯಿ ಹಣವನ್ನು ಪ್ರತಿಯೊಬ್ಬ ರೈತರಿಗೆ ಹಾಕಿದ್ದೇವೆ ಎಂದು ಸರ್ಕಾರದಿಂದ ಈ ಒಂದು ಮೆಸೇಜ್ ಅನ್ನು ಕಳಿಸಿದ್ದಾರೆ. ಮತ್ತು ಇಲ್ಲಿ ಇಷ್ಟು ಜಿಲ್ಲೆಗೆ ಇನ್ನೂ ಹಣ ಹೋಗ್ತಾ ಇದೆ ಅಂತ ಕೂಡ ತಿಳಿಸಿದ್ದಾರೆ. ಈ ಒಂದು ಹಣವು ಇನ್ನೂ ಯಾವ ಜಿಲ್ಲೆಗೆ ಹೋಗಿಲ್ಲ ಎನ್ನುವ ಮಾಹಿತಿ ನೋಡೋದಾದ್ರೆ ಇಲ್ಲಿ ಚಾಮರಾಜನಗರ ಮತ್ತು ರಾಮನಗರ, ಹೌದು ಚಾಮರಾಜನಗರ ಮತ್ತು ರಾಮನಗರ, ಕೊಡಗು ಜಿಲ್ಲೆ ಮತ್ತು ಹೌದು ಕೊಡಗು ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ಮತ್ತು ರಾಯಚೂರು ಜಿಲ್ಲೆ, ವಿಜಯಪುರ ಜಿಲ್ಲೆ, ಯಾದಗಿರಿ ಜಿಲ್ಲೆ, ಬೀದರ್ ಜಿಲ್ಲೆ. ಈ ಒಂದಿಷ್ಟು ಜಿಲ್ಲೆಯ ರೈತರಿಗೆ ಈ ಒಂದು ಹಣ ಇನ್ನೂ ಹೋಗಿಲ್ಲ ಎನ್ನುವ ಮಾಹಿತಿ ತಿಳಿದು ಬರ್ತಾ ಇದೆ. ಆದ್ರೆ ಈ ಒಂದು ಹಣವನ್ನು ಕೂಡ ಇನ್ನು ಮೂರು ನಾಲ್ಕು ದಿನದ ಒಳಗಡೆ ಹಾಕ್ತೇವೆ ಅಂತ ಕೂಡ ಸರ್ಕಾರದಿಂದ ಮೆಸೇಜ್ ಅನ್ನು ತಿಳಿಸಿದ್ದಾರೆ. ನೋಡಿ, ನೀವೇನಾದ್ರೂ ಈ ಒಂದು ಜಿಲ್ಲೆಯಲ್ಲಿದ್ರೆ ನಿಮಗೆ ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ಸರ್ಕಾರದಿಂದ ಈ ಒಂದು ಮೆಸೇಜ್ ಸರಿಯಾಗಿದೆಯಾ ಇಲ್ವಾ ಅಂತ ಕೂಡ ಬಹಳಷ್ಟು ಜನರಿಗೆ ಅರ್ಥವಾಗುವಂತದ್ದು. ಏಕೆಂದ್ರೆ ಸರ್ಕಾರದಿಂದ ಪ್ರತಿಯೊಬ್ಬರಿಗೆ ಈ ಒಂದು ಅವಕಾಶ ಕಲ್ಪಿಸಬೇಕೆನ್ನುವ ನಿರ್ಧಾರ ಇಟ್ಕೊಂಡು ರೈತರಿಗೆ ಎರಡು ಸಾವಿರ ರೂಪಾಯಿ ಹಣವನ್ನು ಹಾಕ್ತಾ ಇದೆ ಸರ್ಕಾರದಿಂದ. ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ಹೋಗಬೇಕೆಂದು ನಮ್ಮ ನಾವು ಮನೋಭಾವ ಇಟ್ಕೊಂಡು ಈ ಒಂದು ವಿಡಿಯೋವನ್ನು ಮಾಡಿ ತಿಳಿಸ್ತಾ ಇದ್ದೇವೆ. ನೋಡಿ, ನಿಮ್ಮ ಬ್ಯಾಂಕ್ ಖಾತೆ ಇನ್ನು ಯಾರಿಗೆ ಇನ್ನೂ ಹಣ ಬಂದಿಲ್ಲ ಅನ್ನೋರು ಏನ್ ಮಾಡ್ಬೇಕಂದ್ರೆ ನಿಮ್ಮ ಬ್ಯಾಂಕ್ ಖಾತೆ ಆಧಾರ್ ಖಾತೆಗೆ ಲಿಂಕ್ ಆಗಿದೆ ಇಲ್ವಾ ಅಂತ ನೋಡಿ ಒಂದ್ಸರಿ ಆದ್ರೂ ನೋಡ್ಬಿಡಿ. ಮತ್ತು ನಿಮ್ಮ ಪಿ ಎಂ ಕಿಸಾನ್ ಪೋರ್ಟಲ್ಗಳಿಗೆ ಸ್ಟೇಟಸ್ ಮೇಲೆ ನೀವು ಚೆಕ್ ಮಾಡಬೇಕಾಗುವಂಥದ್ದು. ಏಕೆಂದ್ರೆ ನಿಮ್ಗೆ ಹಣ ಬಂದಿಯಾ ಬಂದಿಲ್ವಾ ಅಂತ ಕೂಡ ಅಲ್ಲಿ ತಿಳಿದು ಬರ್ತಾ ಇರುವಂತದ್ದು. ಪ್ರತಿಯೊಬ್ಬ ರೈತರ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ನೀವು ನಿಮ್ಮ ಯಾವುದೇ ಒಂದು ಪಿ ಎಂ ಕಿಸಾನ್ ಯೋಜನೆಗೆ ಅರ್ಜಿ ಹಾಕಿರ್ತೀರಲ್ವಾ, ಆ ಒಂದು ದಾಖಲೆಗಳನ್ನು ಒಂದ್ಸರಿ ಚೆಕ್ ಮಾಡಿಸ್ಕೊಳ್ಳಿ ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಇಲ್ಲಿ ಪ್ರತಿಯೊಬ್ಬ ರೈತರು ಕಮೆಂಟ್ ಮೂಲಕ ತಿಳಿಸುವ ಅವಕಾಶವನ್ನು ಇಟ್ಕೊಂಡು ಇಲ್ಲಿ ನಾನು ಮೊನ್ನೆ ಒಬ್ಬರು ರೈತರು ಕೂಡ ಇಲ್ಲಿ ಕಮೆಂಟ್ ಮೂಲಕ ತಿಳಿಸಿದ್ದಾರೆ. ಆ ಒಂದು ವಿಷಯ ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇರುವಂತದ್ದು. ಇಲ್ಲಿ ಒಬ್ಬ ರೈತ ಏನ್ ತಿಳಿಸಿದ್ದಾರೆ ಅಂದ್ರೆ, ನಾನು ಅರ್ಜಿ ಹಾಕಿದ್ದೇನೆ ಆದ್ರೆ ಇನ್ನೂ ನಮಗೆ ಹಣ ಬಂದಿಲ್ಲ ಅಂತ ತಿಳಿಸಿದ್ದಾರೆ. ನೋಡಿ ರೈತ ಸ್ನೇಹಿತರೆ, ಬ್ಯಾಂಕ್ ಖಾತೆಯ ಮಾಹಿತಿ ಪರಿಶೀಲಿಸಿ. ಹೌದು, ನೀವೇನಾದ್ರೂ ಅರ್ಜಿ ಹಾಕಿದ್ರು ನಿಮ್ಗೆ ಹಣ ಬಂದಿಲ್ಲ ಅಂದ್ರೆ ನಿಮ್ಮ ಬ್ಯಾಂಕ್ ಖಾತೆಯನ್ನು ಪರಿಶೀಲಿಸಿ ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಇದ್ದೇ ಇರ್ತಾರಲ್ವಾ, ಸಹಾಯ ಕೃಷಿ ಅಧಿಕಾರಿಯೊಂದಿಗೆ ಸಂಪರ್ಕಿಸಿ ಈ ಒಂದು ಮಾಹಿತಿಯನ್ನು ಅವ್ರಿಗೆ ಹೇಳಿದ್ರೆ ನಿಮ್ದು ಯಾವುದೋ ಒಂದು ತೊಂದರೆ ಇದ್ರೂ ಅದನ್ನು ಬಗೆಹರಿಸುತ್ತಾರೆ. ಈ ಒಂದು ವಿಷಯದಲ್ಲಿ ಪ್ರತಿ ಒಂದು ವಿಡಿಯೋದಲ್ಲಿ ನಾನು ಏನ್ ಹೇಳ್ತೇನೆ ಅಂದ್ರೆ, ನಿಮ್ಗೆ ಇನ್ನೂ ಅರ್ಜಿ ಹಾಕುವ ಅವಕಾಶ ಸರ್ಕಾರದಿಂದ ನೀಡಲಾಗಿದೆ. ಅಂದ್ರೆ ಇದೇ ಆಗಸ್ಟ್ ಹದಿನೈದರ ಒಳಗಡೆ ಅರ್ಜಿ ಹಾಕುವ ಒಂದು ವಿಶೇಷ ಆಫರ್ ಅನ್ನು ಸರ್ಕಾರ ನೀಡಿದೆ. ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ನೀವು ಆದಷ್ಟು ಬೇಗ ಅರ್ಜಿಯನ್ನು ಹಾಕಿದ್ರೆ ನಿಮ್ಗೆ ಮುಂದಿನ ಕಂತಿನ ಹಣವನ್ನಾದ್ರೂ ಬರುತ್ತದೆ ಎನ್ನುವ ಆಸೆ ನಾವು ಇಟ್ಕೊಂಡು ಈ ಒಂದು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇವೆ. ಅದಕ್ಕೋಸ್ಕರ ನೀವು ಪ್ರತಿಯೊಬ್ಬರು ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ನೀವು ಪ್ರತಿಯೊಬ್ಬರು ಇನ್ನು ಯಾರೆಲ್ಲ ಅರ್ಜಿ ಹಾಕಿಲ್ವೋ ಅವರು ಬೇಗ ಬೇಗ ಅರ್ಜಿ ಹಾಕಿ ಮುಂದಿನ ಕಂತಿನ ಹಣವನ್ನು ನೀವು ಪಡೆಯಿರಿ ಅಂತ ನಾನು ಅಷ್ಟು ಹಾರೈಸ್ತೇನೆ. ಇಲ್ಲಿ ರೈತ ಬಂಧುಗಳೇ, ಇಲ್ಲಿ ಪಿ ಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಈಗ ನಿಧಾನವಾಗಿ ಎಲ್ಲ ರೈತರ ಖಾತೆಗೆ ಬರ್ತಾ ಇರುವಂತದ್ದು. ಅಂದ್ರೆ ಇನ್ನು ಯಾರ ಖಾತೆಗೆ ಬಂದಿಲ್ವೋ ಅದು ಕೂಡ ಬರುವಂತದ್ದು. ನೀವು ಈ ಒಂದು ಯೋಜನೆಯ ಲಾಭ ಪಡೆದಿದ್ದೀರಿ ಎನ್ನುವ ಮಾಹಿತಿಯನ್ನು, ಅಂದ್ರೆ ನಿಮ್ಗೆ ಈ ಒಂದು ಹಣ ಬಂದಿದೆಯಾ ಬಂದಿಲ್ವಾ ಅನ್ನೋದು ನಿಮ್ಗೆ ಏನಾದ್ರೂ ತಿಳಿದಿದ್ರೆ ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋಕ್ಕೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಗೆ ಯಾವ ಕಾರಣದಿಂದ ಹಣ ಬಂದಿಲ್ಲ ಮತ್ತು ಈ ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ನಾವು ಸರ್ಕಾರದ ಯಾವುದೇ ಒಂದು ಹೊಸ ಯೋಜನೆಗಳನ್ನು ನೀಡಿದ್ರು ನಾವು ಆದಷ್ಟು ಬೇಗ ರೈತರಿಗೆ ತಿಳಿಸ್ತೇವೆ. ಆದ್ರಿಂದ ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮುಂದಿನ ಯಾವುದೇ ಒಂದು ಸರ್ಕಾರದ ಯೋಜನೆ, ಕೃಷಿ ಯೋಜನೆ ಆಗಿರ್ಬೋದು, ರೈತರಿಗೆ ಸಂಪರ್ಕಿಸಿದ ಯಾವುದೇ ಒಂದು ಯೋಜನೆ ಆಗಿರ್ಬೋದು, ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಪ್ರತಿಯೊಬ್ಬ ರೈತರಿಗೂ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.